ಹಿಂದಿನ ಸಂಚಿಕೆಯಲ್ಲಿ ಪ್ರಾಚೀನ ಗೋವಾದ ಇತಿಹಾಸವನ್ನು ತಿಳಿದೆವು. ಅನೇಕ ರಾಜಮನೆತನಗಳ ಆಳ್ವಿಕೆಯ ನಂತರ ಗೋವಾವನ್ನು ಆಕ್ರಮಿಸಿದ್ದು ಪೋರ್ಚುಗೀಸರು ಎಂಬುದು ಎಲ್ಲರಿಗೂ ತಿಳಿದಿರುವ ಸಂಗತಿಯೇ ಆಗಿದೆ. ಆದರೆ ಪೋರ್ಚುಗಲ್ ದೇಶದ ಇತಿಹಾಸವೇನಾಗಿತ್ತು? ಅಲ್ಲಿನ ಆಡಳಿತಾತ್ಮಕ ಸ್ಥಿತಿಗತಿ ಹೇಗಿತ್ತು? ಅಲ್ಲಿಂದ ಗೋವಾಕ್ಕೆ ಪೋರ್ಚುಗೀಸರು ಆಗಮಿಸಲು ಕಾರಣವಾದವರು ಯಾರು ಎಂಬುದನ್ನು ಈ ಸಂಚಿಕೆಯಲ್ಲಿ ತಿಳಿಯೋಣ.
ಎಲ್ರಿಗೂ ನಮಸ್ಕಾರ. ನಾನು ಆಗುಂಬೆ ನಟರಾಜ್. ಪೂರ್ವಭಾವಿಯಾಗಿ ನಾನು ಈ ವಿಷಯ ಇದು ಒಂದು ಹೇಳೋಕ್ಕೆ ಇಷ್ಟಪಡ್ತೇನೆ. ಏನು ಅಂದರೆ, ಒಬ್ಬ ರೋಸಲಿನ್ ಕಾರ್ಟರ್ ಅಂತ ಅವನು ಏನು ಹೇಳಿದಾನೆ ಅಂದರೆ, "A leader takes people where they want to go. A great leader takes people where they don't necessarily want to go but ought to be." ಒಬ್ಬ ಲೀಡರ್ ಅಂದರೆ ಯಾವ ಥರ ಅಂತ ಅವನು ಚೆನ್ನಾಗಿ ಕೊಟ್ಟಿದ್ದಾನೆ. ಭಾಳ ಚೆನ್ನಾಗಿದೆ. ಇದು ವಾಸ್ಕೋಡಗಾಮಗೆ ಅಪ್ಲೈ ಆಗ್ತದೆ. ಅದಕ್ಕೆ ನಾನು ಇದನ್ನು ಹೇಳ್ತಾ ಇದ್ದೀನಿ ಉದಾಹರಣೆ. ಇದು ಗೋವಾವನ್ನು ಆಕ್ರಮಿಸಿ 450 ವರ್ಷಗಳ ಕಾಲದ ಪೋರ್ಚುಗೀಸ್ ದೇಶ ಅದು ಹೇಗಿದೆ? ಅದು ಬಹಳ ಪುಟ್ಟ ದೇಶ. ಯುರೋಪ್ ಖಂಡದ ಪಶ್ಚಿಮ ಭಾಗದಲ್ಲಿರುವ ಒಂದು ಪುಟ್ಟ ದೇಶ ಇದು. ಈ ದೇಶದ ಪ್ರಾಚೀನ ಪ್ರಮುಖ ನಗರದ ಹೆಸರು ಓ ಪೋರ್ಟೋ ಎಂದಾಗಿದೆ. ಪೋರ್ಟೋ. ಈ ನಗರದ ಅಸ್ಥಿಭಾರವನ್ನು ಪ್ರಾಚೀನ ಕಾಲದಲ್ಲೇ ನಿರ್ಮಾಣಗೊಂಡ ಪೋರ್ಟಸ್ಕೇಲ್ ಎಂದ ಬಂದರು ಪ್ರದೇಶ ನಿರ್ಮಾಣಗೊಂಡು ಪೋರ್ತುಗಲ್ ಎಂದು ಹೆಸರಿನಿಂದ ಪರಿವರ್ತನೆಗೊಂಡು ಇತಿಹಾಸದಲ್ಲಿ ಪ್ರಖ್ಯಾತಗೊಂಡು ನಿಂತಿದೆ.
ಪೋರ್ಟ್ ಪೋರ್ಟ್ ಅಂದರೆ ಬಂದರು. ಸೊ ಪೋರ್ಚುಗಲ್ ಆ ಹೆಸರು ಹೆಂಗೆ ಬಂತು ಅಂತ ಅವನು ಹೇಳಿದ್ದಾನೆ. ಸೊ ಈ ಪೋರ್ಚುಗಲ್ ನಾಮವನ್ನು ಹೆತ್ತ ಈ ದೇಶ ಲಿಯೋನ್ ಅಂತ ರಾಜ ಆಳ್ತಿದ್ದ. ಒಬ್ಬ ಲಿಯೋನ್ ಅಂತ ಹೆಸರಿದೆಯಲ್ಲ, ಆ ಹೆಸರಿನವನು ಒಬ್ಬ ರಾಜ ಆಳ್ತಿದ್ದಂತ. ಅವನ ಅವಧಿಯಲ್ಲಿ ಕೆಂಟ್ ಹೆನ್ರಿ ಎಂಬಾತ ಆ ದೇಶದ ಪ್ರಥಮ ರಾಜನಾಗಿ ಆಳಿದ ಎಂದಿದ್ದಾರೆ. ಈತ ಮುಂದೆ ಲಿಯೋನ್ನ ರಾಜನ ಹಾದರಕ್ಕೆ, ವ್ಯಭಿಚಾರಕ್ಕೆ ಜನಿಸಿದ ಮಗಳನ್ನು ಲಗ್ನ ಮಾಡಿದಂತೆ. ಆಕೆ ಹೆಸರು ಥೆರೆಸಾ ಎಂದಾಗಿದೆ. ಸೊ ಪೋರ್ಚುಗಲ್ನ ಆಕ್ರಮಿಸಿ ಆಳಿದ ಆಕ್ರಮಣಕಾರರ ರೋಮನ್ ಸ್ಯೂವಿ, ವಿಸಗೋತ್ ಮತ್ತು ಅರಬ್ಬಿ ಮುಸ್ಲಿಮರ ರಕ್ತ ಬೆರೆದು ಒಂದು ರೀತಿಯ ಮಿಶ್ರ ಜನಾಂಗದವರಾಗಿ ಈ ದೇಶದ ಜನರು ಧೈರ್ಯ, ಸಾಹಸ, ಪ್ರತಿಭೆಗಳಿಂದ ಮೆರೆದರು. ಅವರು ನೆರೆಯ ಸ್ಪೇನ್ ದೇಶದ ಆಳ್ವಿಕೆಗೆ ಒಳಪಟ್ಟಿದ್ದರು. 1385ರಲ್ಲಿ ಅವರ ವಿರುದ್ಧ ಹೋರಾಡಿ ಸ್ವಾತಂತ್ರ್ಯ ಗಳಿಸಿದರು. ಜಾನ್ ಎಂಬುವನ ಮಗ ಮತ್ತು ಇಂಗ್ಲೆಂಡಿನ ರಾಜ ಮೂರನೇ ಎಡ್ವರ್ಡ್ ಥರ್ಡ್, ಮೂರನೇ ಎಡ್ವರ್ಡ್ ಅನ್ನೋನು, ಅವನ ಮೊಮ್ಮಗನಾದ ರಾಜ್ಕುಮಾರ ಹೆನ್ರಿ ಪ್ರಸಿದ್ಧಿ ಪಡೆದ. ಈತನೇ 15ನೇ ಶತಮಾನದಲ್ಲಿ ಪೋರ್ಚುಗಲ್ನ ಸಾಗ್ರೆಲ್ ಎಂಬಲ್ಲಿ ರಾಜಧಾನಿ ನಿರ್ಮಿಸಿ ನೆಲೆಸಿದ. ಆತ 1460ರಲ್ಲಿ ಮರಣಿಸಿದ. ಅವನವರು ಇಂಗ್ಲಿಷ್ ರಕ್ತ ಹಚ್ಕೊಂಡಿದ್ದ. ಸೊ ಸಮುದ್ರಯಾನ ಮಾಡೋದ್ರಲ್ಲಿ ಇಂಗ್ಲೀಷರು ಬುದ್ಧಿವಂತರಲ್ಲ, ಮೊದಲಿಂದನೂ ಅವರು ಅದು ಸಮುದ್ರಯಾನ, ಯಾಕಂದ್ರೆ ಅದು ದ್ವೀಪ ತಾನೇ, ಮಾಡಲೇಬೇಕಲ್ಲ, ಏನು ಬೇಕಾದರೂ ಅವರು ಸಮುದ್ರಯಾನ ಮಾಡಲೇಬೇಕಾಗತ್ತೆ. ಹಾಗಾಗಿ ಅವನು ಸಮುದ್ರಯಾನ ಕೈಗೊಂಡು ಆಫ್ರಿಕಾ ಖಂಡದ ಆತ ತನ್ನ ರಾಜ್ಯದ ಖಗೋಳ ವಿಜ್ಞಾನಿಗಳ ಮತ್ತು ಗಣಿತಶಾಸ್ತ್ರಜ್ಞನ ಸಹಾಯ ಪಡೆದು ಸಮುದ್ರಯಾನಕ್ಕೆ ಬೇಕಾದ ನೌಕಾಗತಿಶಾಸ್ತ್ರ ಶಿಕ್ಷಣ ನೀಡುವ ಶಾಲೆಯನ್ನು ಪ್ರಾರಂಭಿಸ್ಬಿಟ್ಟು. ನೋಡಿ, ಆಗಿನ ಕಾಲದಲ್ಲೇ 14ನೇ ಶತಮಾನದಲ್ಲೇ ನೌಕಾಗತಿಶಾಸ್ತ್ರ ಶಿಕ್ಷಣ ನೀಡುವ ಶಾಲೆಯನ್ನು ಪ್ರಾರಂಭಿಸ್ಬಿಟ್ಟಂತೆ. ಸೊ 1487ರಲ್ಲಿ ಬಾರ್ತಲೋಮಿಯಾದ ಡಯಾಸ್ ಎಂಬಾತ ದಕ್ಷಿಣ ಆಫ್ರಿಕಾದ ಕೇಪ್ ಆಫ್ ಗುಡ್ ಹೋಪ್ ಎಂಬ ಮೂಲಕ ಹಿಂದೂ ಮಹಾಸಾಗರಕ್ಕೆ ಸಮುದ್ರ ದಾರಿ ಹುಡುಕಿಸಿದ ನಂತರ ಪೋರ್ಚುಗೀಸರಿಗೆ ಸಮುದ್ರಯಾನ ಹುಮ್ಮಸ್ಸು ಯಶಸ್ಸು ಧಾರಾಳವಾಗಿ ದೊರಕಂತೆ. ಭಾರತ ಮತ್ತು ಏಷ್ಯಾ ಖಂಡದೊಳಗೆ ವ್ಯಾಪಾರ ಮಾಡಿ ಹಣ ಗಳಿಸಿದ ಅರಬ್ಬರ ಏಕಸಾಮ್ಯತ್ವವನ್ನು ಮುರಿದು ತಾವು ಈ ಸಮುದ್ರ ದಾರಿ ಹುಡುಕಿ ತಮ್ಮ ವ್ಯಾಪಾರವನ್ನು ಕುದುರಿಸಿಕೊಳ್ಳಲು ಪೋರ್ಚುಗೀಸರು ತೆಗೆದುಕೊಂಡ ಈ ಸಮುದ್ರ ದಾರಿ ಹುಡುಕುವ ಅನ್ವೇಷಣಾ ಕಾರ್ಯ ಫಲಪ್ರದವಾಯಿತು ಅಂತ ಹೇಳ್ತಾರೆ.
1500ರಲ್ಲಿ ಪೋರ್ಚುಗೀಸರು ದಕ್ಷಿಣ ಭಾರತ ಕರಾವಳಿ ಪ್ರದೇಶದಲ್ಲಿ ತಮ್ಮ ನೌಕಾ ಆಧಿಪತ್ಯ ಸ್ಥಾಪಿಸಿದ ನಂತರ ಕರ್ನಾಟಕದ ಕರಾವಳಿ ಪ್ರದೇಶವನ್ನು ಆಳುತ್ತಿದ್ದ ರಾಜರಾಣಿಯರ ಮೇಲೆ ಸಾರ್ವಭೌಮತ್ವ ವಹಿಸಿದ ವಿಜಯನಗರ ಸಾಮ್ರಾಟರ ಬಗ್ಗೆ ಅರಿವಿತ್ತು ಅವರಿಗೆ. ಲೂಯಿ ಡೋ ಸ್ಯಾಲ್ವಡೋರ್ ಎಂಬ ಪೋರ್ಚುಗೀಸ್ ಪ್ರಜೆ ವಿಜಯನಗರಕ್ಕೆ 1500ರಲ್ಲಿ ಭೇಟಿ ಇತ್ತಿದ್ದನ್ನು ಇತಿಹಾಸಕಾರರು ದಾಖಲಿಸಿದ್ದಾರೆ. ಆತ ಸಾಳುವ ವಂಶದ ಇಮ್ಮಡಿ ನರಸಿಂಹ ಕಾಲದ ರಾಜಧಾನಿ ಬಗ್ಗೆ ಬರೆಸನ್ನು ದಾಖಲಿಸಿದ್ದಾರೆ. Great things and miracles of the kingdom of Narasinga ಎಂದು ಅವನು ಹಾಡಿ ಹೊಗಳಿದ್ದಾನೆ. ಅವನು ಆವಾಗಲೇ ವಿಸಿಟ್, ಆವಾಗಲೇ ಬಂದ್ಬಿಟ್ಟಿದ್ದಾನೆ, ನೋಡಿದ್ದಾನೆ, ಎಲ್ಲ ಮಾಡಿದ್ದಾನೆ. ಸೊ ಅದು ಮುಂದಿನ ಒಂದು ಆಕ್ರಮಣಕ್ಕೆ ಅದೆಲ್ಲ ದಾರಿ ಆಗ್ತದೆ. ಸೊ ಅವನ ಯಾತ್ರಾನುಭವ ಪೋರ್ಚುಗೀಸರಿಗೆ ವಿಜಯನಗರ ಸಾಮ್ರಾಜ್ಯದ ಮಹತ್ವದ ಅರಿವಾಗಿ ಅದರೊಂದಿಗೆ ಶಾಂತಿ ಸಂಧಾನ ಜರುಗಿಸಿ ತಮ್ಮ ಅಧಿಕಾರದೊಂದಿಗೆ ವ್ಯಾಪಾರ ಉದ್ಯಮಗಳ ಸ್ಥಾಪನೆಗೆ ಪ್ರಯೋಜನ ಪಡೆಯಲು ಶ್ರಮಿಸಿದರು ಎನ್ನಲಾಗಿದೆ. 1505ರಲ್ಲಿ ವೈಸ್ರಾಯ್ ಅಲ್ಮೇಡಾ ವಿಜಯನಗರ ರಾಜದೂತರನ್ನು ಕಣ್ಣಾನೂರಿನಲ್ಲಿ ಭೇಟಿಯಾದ ಸಂಗತಿ ಈ ಇತಿಹಾಸಕಾರರು ನೀಡಿದ್ದಾರೆ. ಇದೇ ಇಮ್ಮಡಿ ನರಸಿಂಹನ ಹತ್ಯೆ ಜರುಗಿ ತುಳುವ ವಂಶದ ಕೃಷ್ಣದೇವರಾಯನ ಆಧಿಪತ್ಯ ಪ್ರಾರಂಭವಾಗಿ ವಿಜಯನಗರ ಸಾಮ್ರಾಜ್ಯ ವಿಜೃಂಭಿಸಿತು. ಈತನ ಕಾಲದಲ್ಲೇ 1520ರಲ್ಲಿ ಪೋರ್ಚುಗೀಸರಿಗೆ ಗೋವಾದ ಸಾಲ್ಸಟೆ ಮತ್ತು ಬಾರ್ಡೇಜ್ ಪ್ರದೇಶಗಳನ್ನು ತನಗೆ ಸಹಾಯ ಮಾಡಿದ್ದಕ್ಕೆ ನೀಡಿದ ಎನ್ನಲಾಗಿದೆ. ಅಲ್ಲಿನ ಸೈನ್ಯಾಧಿಕಾರಿ ರೂಯಿ ಡಿಮೊಲ್ಲೋ 1565ರಲ್ಲಿ ವಿಜಯನಗರ ಪತನಗೊಂಡ ನಂತರ ಪೋರ್ಚುಗೀಸರು ಅದರ ಉಪಯೋಗ ಪಡೆದು ಕರಾವಳಿಯ ಮಂಗಳೂರನ್ನು 1569ರಲ್ಲಿ, ಹೊನ್ನಾವರವನ್ನು 1570ರಲ್ಲಿ ಮತ್ತು 1971ರಲ್ಲಿ ಚೌಲ್ ಅಂತ ಪ್ರದೇಶವನ್ನು ಆಕ್ರಮಿಸ್ಕೊಳ್ತಾರೆ. ವಾಸ್ಕೋಡಗಾಮ ಆಮೇಲೆ ಬರ್ತಾನೆ. ವಾಸ್ಕೋಡಗಾಮನ ಹೆಸರು ಎಲ್ಲರಿಗೂ ಗೊತ್ತೇ ಇದೆ ಅಲ್ವ, ಯಾರಿಗೂ ಗೊತ್ತಿಲ್ಲ, ಅವನ ಹೆಸರು ಗೊತ್ತೇ ಇದೆ. ಸೊ ಅವನು ಕಂಡು ಹಿಡಿದ ಸಮುದ್ರ ಮಾರ್ಗದಿಂದಾಗಿ ಏಷ್ಯಾದ ಖಂಡದ ವಿವಿಧ ರಾಷ್ಟ್ರಗಳು ಯುರೋಪಿಯನ್ನರ ಪ್ರಬಲ ಶಕ್ತಿಗಳಿಗೆ ಮಣಿದು ತಮ್ಮ ಸ್ವಾತಂತ್ರ್ಯ ಕಳೆದುಕೊಂಡಿದ್ದು ಇತಿಹಾಸದ ಪುಟಗಳಲ್ಲಿ ಸ್ಥಿರವಾಗಿ ದಾಖಲಾಗಿದೆ. ಸಾಂಬಾರು ಪದಾರ್ಥಗಳ ಆಮದು ಮತ್ತು ವ್ಯಾಪಾರ ವ್ಯವಹಾರದ ಮೇಲೆ ತಮ್ಮ ಹತೋಟಿ ಇರಿಸಿಕೊಂಡ ಉದ್ದೇಶದಿಂದ ಪೂರ್ವ ಏಷ್ಯಾದ ಮಲೇಷಿಯಾ, ಇಂಡೋನೇಷ್ಯಾ ಮತ್ತು ಭಾರತದ ವ್ಯಾಪಾರ ನೆಲೆಗಳನ್ನು ಸ್ಥಾಪಿಸುವುದರೊಂದಿಗೆ ಸೈನ್ಯ ನೆಲೆಯನ್ನು ಸ್ಥಾಪಿಸಿ ತಾವು ವೃದ್ಧಿಸಿಕೊಂಡ ಯುದ್ಧ ಶೈಲಿಯಿಂದ ಸ್ಥಳೀಯ ಜನರ ವಿರುದ್ಧ ಸಮರ ಜರುಗಿಸಿ ಗುಲಾಮರನ್ನಾಗಿ ಮಾಡಿ ಆಳಿ ನಮ್ಮ ದೇಶದ ಆದಾಯ ವೃದ್ಧಿಸಿಕೊಂಡು ಇತಿಹಾಸ ಪುಟದಲ್ಲಿ ದಾಖಲಾಗ್ಬಿಟ್ಟಿದೆ. ಗೋವಾ ರಾಜ್ಯದಲ್ಲಿ ಕೂಡ ಪೋರ್ಚುಗೀಸರಿಗೆ ತಮ್ಮ ನೆಲೆಯನ್ನು ಸ್ಥಾಪಿಸಲು ಅತ್ಯಂತ ಅನುಕೂಲ ಪರಿಸ್ಥಿತಿ ಬಂದೋಗಿದೆ. ಅದು ಹೇಗೆ ಅಂದರೆ, ಅವರು ಆಳುತ್ತಿದ್ದ ಬಿಜಾಪುರದ ಸುಲ್ತಾನರು ಸೂಕ್ತ ರಕ್ಷಣಾ ವ್ಯವಸ್ಥೆ ಇರಿಸಿಕೊಳ್ಳದೆ ಐಷಾರಾಮಿ ಜೀವನ ಸಾಗಿಸಿದ್ರೆ ಅದನ್ನು ಕಳೆದುಕೊಂಡ ವಿಜಯನಗರ ಅರಸರು ಅದನ್ನು ಮರಳಿ ಪಡೆಯುವುದಕ್ಕೆ ಹಾತೊರೆಯುತ್ತಾ ಇದ್ರಂತೆ. ಅತ್ಯಂತ ಕುತೂಹಲಕರವಾದ ವಿಷಯ ಅಂದರೆ ಸ್ಥಳೀಯ ಜನರು ಭಾರತದ ಇತರ ಹಿಂದೂ ಜನಾಂಗದವರಂತೆ. ಇದು ಬಹಳ ಎಲ್ಲ ಕಡೆ ಇದೇ ನಡೆದಿದೆ ಅಲ್ವಾ? ಯಾರು ಆಳಿದ್ರು ರಾಗಿ ಬೀಸು ತಪ್ಪೈತೆ ಅಂದ್ರೆ ನಾವು ಕನ್ನಡದ ಗಾದೆನೆ ಮಾಡ್ಬಿಟ್ಟಿದೀವಲ್ಲ, ಗೋವಾದಲ್ಲಿ ಕೂಡ ಅದೇ ಆಯಿತು. ಯಾರು ಬೇಕಾದ್ರೆ ಬಂದು ನಮ್ಮನ್ನು ಆಳ್ಕೊಂಡು ಹೋಗ್ಲಿ, ನಮ್ಮ ಪಾಡಿ ನಮ್ಮನ್ನು ಬಿಟ್ಬಿಟ್ರೆ ಸಾಕು, ನಮ್ಮ ಪಾಡಿ ನಮ್ಮ ಗುಡಿ ನಮ್ದು ಇದು ಭತ್ತ ಗಿತ್ತ ಇದು ಬೆಳ್ಕೊಂಡು ಏನೋ ಆರಾಮಾಗಿ ನಾವು ಇದ್ಬಿಡ್ತೀವಿ ಅಂತ ಹೇಳ್ಕೊಂಡು ಇದ್ಬಿಡೋರು. ಅದು ಅದೇ ಅದು ಮುಳುವಾಗೋಗ್ಬಿಡ್ತು. ಸೊ ಅವರು ತಟಸ್ಥರಾಗಿದ್ದಂತೆ. ಅವನು ಪೋರ್ಚುಗೀಸರು ಬರಲಿ, ಬಿಜಾಪುರ ಸುಲ್ತಾನ ಬರಲಿ, ವಿಜಯನಗರ ಇವನ್ ಬರಲಿ, ಯಾರೇ ಬರಲಿ, ನಮಗೇನಪ್ಪ, ನಮ್ಮ ಕೆಲಸ ನಾವು ಮಾಡ್ಕೊಂಡು ಆರಾಮಾಗಿರೋಣ, ಆ ಥರ ಒಂದು ತಟಸ್ಥ ನೀತಿ ಮಾಡಿದ್ರು. ಆಮೇಲೆ ಅವರು ರಾಜ್ಯ ವ್ಯವಹಾರಗಳಲ್ಲಿ ತಮ್ಮ ದೇಹ, ನೆಲ, ಗುಡಿ, ರಾಜ್ಯದ ರಕ್ಷಣೆ ಬಗ್ಗೆ ಕಿಂಚತ್ತೂ ಚಿಂತಿಸದೆ ನಿರುತ್ಸಾಹ, ಅನಾಯಾಸ, ನಿರ್ಲಿಪ್ತ ಜೀವನ ಸಾಗಿಸೋದ್ರೊಂದಿಗೆ ಅತ್ಯಂತ ಸಂತೃಪ್ತ ಜೀವನ ಸಾಗಿಸ್ಕೊಂಡು ಬಂದಿದ್ರು. ಅವರು ಇತರ ಹಿಂದೂಗಳಂತೆ ತಮ್ಮ ಗುಡಿ, ಗೋಪುರ, ಮಠ ಮತ್ತು ಧಾರ್ಮಿಕ ಚಟುವಟಿಕೆಗಳ ಬಗ್ಗೆ ದೇವರ ಮೇಲೆ ಭಾರ ಹಾಕಿ ನಿರ್ಲಿಪ್ತ ಜೀವನ ಸಾಗಿಸುತ್ತಿದ್ದು ದುರಂತವಾಗಿತ್ತು ಅಂತ ಇತಿಹಾಸಕಾರ ಹೇಳ್ತಾರೆ. ಕದಂಬರ, ವಿಜಯನಗರ ಮತ್ತು ಬಿಜಾಪುರ ಸುಲ್ತಾನರ ಕಾಲದಲ್ಲಿ ಅವರು ಯಾವ ತರಹದ ವಿಪತ್ತು, ಆತಂಕ, ಅಡಚಣೆ ಕಾಣದೆ ಆಡಳಿತಗಾರರು ಕೋರಿದ ಕಂದಾಯ ನೀಡಿ ತೆಪ್ಪಗೆ ತಟಸ್ಥರಾಗಿ ನೆಮ್ಮದಿ ಜೀವನ ಸಾಗಿಸುವ ಪಾಲಿಗೆ ಪೋರ್ಚುಗೀಸರ ಆಕ್ರಮಣ ಮತ್ತು ಆಡಳಿತ ಘೋರ, ಯಾತನಾಮಯ, ಅಸಹನೀಯ, ಅಮಾನವೀಯ ದುರಂತದ ಕಥೆಗಳಾಗಿದ್ದವು. ರಾಜಕೀಯವಾಗಿ, ಧಾರ್ಮಿಕವಾಗಿ, ಆರ್ಥಿಕವಾಗಿ, ಸಾಂಸ್ಕೃತಿಕವಾಗಿ ಗೋವಾದ ಪ್ರಜೆಗಳು ಅಸಹೀನವಾಗಿ ಪರಕೀಯ ಪೋರ್ಚುಗೀಸರ ಕ್ರೂರ ಆಡಳಿತದ ಪದ್ಧತಿಗೆ ಒಳಪಟ್ಟರು. ಅದು ಮೊದಲುಗೊಂಡಿದ್ದು ಆಲ್ಫನ್ಸೋ ಆಲ್ಬುಕರ್ಕ್ ಎಂಬ ಪೋರ್ಚುಗೀಸ್ ಸೈನ್ಯಾಧಿಕಾರಿಯ ಸೈನ್ಯಾಚರಣೆ ಮತ್ತು ಆಕ್ರಮಣದಿಂದ ಅಂತ ದಾಖಲಾಗಿದೆ. ಸೊ ಇದುವರೆಗೂ ಹೇಗೆ ಪೋರ್ಚುಗೀಸ್ನವರು ಬಂದು ಆಕ್ರಮಿಸ್ಕೊಂಡ್ರು. ಅವರು ಅದು ಸ್ಥಳೀಯ ರಾಜರಿಂದ, ಅದು ವಿಜಯನಗರ ರಾಜರು ಮಹಾರಾಜರಿಂದ ಸ್ವಲ್ಪ ಅಪ್ಪಣೆ ತಗೊಂಡು ಅಲ್ಲಿ ಸೆಟ್ಲಾಗಿ ಎಲ್ಲ ಮಾಡಿಕೊಂಡ್ರು. ಅದೊಂದು ಜನಗಳು ಯಾವ ಥರ ಇದ್ದರು, ಅವರಿಗೆ ತಟಸ್ಥರಾಗಿದ್ದಿದ್ದು, ಅದ್ರ ವಿಷಯ ಎಲ್ಲ ನಾನು ಮಾತಾಡಿದೆ. ಮುಂದಿನ ಸಂಚಿಕೆಯಲ್ಲಿ ಈ ಆಲ್ಬುಕರ್ಕ್ ಅಂತಿದ್ದಾನಲ್ಲ, ಪೋರ್ಚುಗೀಸ್ ಆಳ್ವಿಕೆ ಸ್ಟಾರ್ಟ್ ಆಗ್ತದಲ್ಲ, ಅದು ಹೇಗೆ ಅನ್ನೋದು, ಒಂದು ಯಾವ ಥರ ಅನ್ನೋದನ್ನು ನಾನು ವಿವರಿಸಕ್ಕೆ ಹೋಗ್ತೀನಿ. ಅಲ್ಲಿವರೆಗೆ ನಿಮ್ಮೆಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.